ಸ್ಥಾನದಲ್ಲಿ ಒಂದು 25 ವರ್ಷದಲ್ಲಿ ಈ ಒಂದು ಆಯ್ಕೆ ಮಾಡಿ ನನ್ನ ಒಂದು ಕಿರಿ ವಯಸ್ಸಲ್ಲಿ ಈ ಒಂದು ಅತ್ಯುತ್ತಮ ಸ್ಥಾನವನ್ನು ಕೊಟ್ಟಿರ್ತಾರೆ. ಇದನ್ನು ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಿಸ್ತೀನಿ. ಅದೇ ರೀತಿ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹತ್ತಳ್ಳಿ ಏನು ಬರ್ತದೆ, ಹತ್ತಳ್ಳಿಗೂ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದಾಗಿರ್ಬೋದು, ನಮ್ಮ ಸರ್ಕಾರಿ ಕೆಲಸಗಳು ಏನೇನು ಬರುತ್ತೆ ಎಲ್ಲ ಬಡವ್ರಿಗೆ ಮತ್ತು ಎಲ್ಲ ದಿನನಿತ್ಯ ಇದು ಮಾಡೋಂಥವ್ರು ಎಲ್ಲ ಗ್ರಾಮಸ್ಥರಿಗೆ ಎಲ್ಲರಿಗೂ ತಲುಪಿಸುವಂಥ ಕೆಲಸ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ಅದೇ ರೀತಿ ಯಾವುದೇ ಪಕ್ಷ ಭೇದ ಭಾವ ಮಾಡದೆ ಎಲ್ಲರನ್ನೂ ಒಗ್ಗಟ್ಟಿನಿಂದ ಪಂಚಾಯಿತಿಯ ಒಂದು ಜೊತೆಯಲ್ಲಿ ತಗೊಂಡೋಗುವಂಥ ಕೆಲಸ ಮಾಡ್ತೀವಿ. ಅದೇ ರೀತಿ ನಮ್ಮ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ನಮಗೆ ಅನುದಾನಗಳು ಯಾವುದು ನಮ್ಮ ಶಕ್ತಿ ಮೀರಿ ನಾವು ಓಡಾಡಿ ಅನುದಾನಗಳನ್ನ ತಗೊಂಬಂದು ಗ್ರಾಮಗಳನ್ನ ಅಭಿವೃದ್ಧಿ ಮಾಡ್ತೀವಿ. ಅದೇ ರೀತಿ ಈಗಾಗಲೇ ಸಾಕಷ್ಟು ಅನುದಾನಗಳನ್ನ ನಮ್ಮ ಶಾಸಕರು, ಮಾನ್ಯ ಕಂದಾಯ ಸಚಿವರು ಅನುದಾನಗಳನ್ನ ಕೊಟ್ಟಿರ್ತಾರೆ. ಅದನ್ನು ಬಳಸ್ಕೊಂಡು ಅದ್ರ ಜೊತೆ ಇನ್ನೂ ಉತ್ತಮವಾದ ಕೆಲಸಗಳನ್ನ ತಗೊಂಬಂದು ಗ್ರಾಮಗಳನ್ನ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಈ ಮೂಲಕ ಆಶ್ವಾಸನೆ ಕೊಡ್ತೀನಿ.
ಈಗಾಗಲೇ ರಸ್ತೆ ಕೆಲಸಗಳು, JJM ಕೆಲಸಗಳು,
ಈಗ ಪ್ರಮುಖವಾಗಿ ನಮ್ಮ ಗ್ರಾಮಗಳಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜಲ್ ಜೀವನ್ ಮಿಷನ್ ಒಂದು ಇದರಿಂದ ಕುಡಿಯೋ ನೀರು ಒಂದು ಕಾಮಗಾರಿ ಒಂದು ಚಾಲ್ತಿಯಲ್ಲಿದೆ.
ಕುಡಿಯೋ ನೀರು,
ಎಲ್ಲ ಊರುಗಳಲ್ಲಿ ಕೆಲಸಗಳು ಮಾಡಿದ್ದಾರೆ. ಈ ಒಂದು ಜಲ್ ಜೀವನ್ ಮಿಷನ್ ಅನ್ನೋದು ಕೇಂದ್ರ ಸರ್ಕಾರದಿಂದ ಒಂದು 60%, ರಾಜ್ಯ ಸರ್ಕಾರದಿಂದ 40% ಒಂದು ಅನುದಾನದಲ್ಲಿ ಎರಡು ಕೇಂದ್ರ ಮತ್ತು ರಾಜ್ಯ ಎರಡು ಅನುದಾನದಲ್ಲಿ ನಿರ್ಮಾಣ ಮಾಡ್ತಾರಂಥದ್ದು. ತುಂಬ ಎಲ್ಲ ಬೇರೆ ಪಂಚಾಯತಿಗಳೆಲ್ಲ ತುಂಬ ಚೆನ್ನಾಗಿ ಕಾರ್ಯಗತ ಆಗಿದೆ. ಈಗ ನಮ್ಮ ಪಂಚಾಯತಿಯಲ್ಲೂ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಬಾಗ್ಲೂರಿಂದ ಮಾರೇನಹಳ್ಳಿ ಮುಖ್ಯ ರಸ್ತೆ ಹೊಸದಾಗಿ ಚಕ್ನಹಳ್ಳಿವರೆಗೂ ಡಾಂಬರೀಕರಣ ಒಂದು ರಸ್ತೆ ಒಂದು ಅನುಮೋದನೆ ಬಂದು ಈ ಕೆಲಸ ಆಗಲೇ ಸ್ಟಾರ್ಟ್ ಆಗಿದೆ.
ಚಕ್ರಹಳ್ಳಿ ಅವರು
ಇನ್ನೇನು ಕೆಲವೇ ದಿನಗಳಲ್ಲಿ ಡಾಂಬರೀಕರಣ ಆಗ್ತದೆ. ಅದು ಬೂದಿಗೆರೆ ರಸ್ತೆ ಕೂಡ ಅದನ್ನು ಕೂಡ ಪ್ರಪೋಸಲ್ ಕೊಟ್ಟಿದ್ವಿ.
ಬೂದಿಗೆರೆ ರಸ್ತೆ
ಅದು ಟೆಂಡರ್ ಆಗಿ ಈಗ ಕೆಲಸ ಈಗ ಸ್ಟಾರ್ಟ್ ಮಾಡಿದ್ದಾರೆ.
ಕೆಲಸ
ಅದು ಕೂಡ ಓವರಾಲು ನಮ್ಮ
ಬಾಕಿ ಇರುವಂಥ ಕೆಲಸಗಳೆಲ್ಲ ಮಾಡ್ತೀವಿ. ಬಾಕಿ ಇರುವಂಥ ಕೆಲಸ.
ಬಾಕಿ ಇರೋವಂಥ ಕೆಲಸಗಳು ಏನೇನಿದೆ ಎಲ್ಲ ಪ್ರತಿಯೊಂದು ಮಾಡ್ತೀವಿ.